ತಮ್ಮೆಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಾತೆ ವಿರಾಗಿಣಿ akkamahadeviಯವರು ತಮ್ಮ ವಚನದ ಮುಖಾಂತರ, ಅಂದರೆ ನಾವು ಪ್ರತಿನಿತ್ಯ ಪೂಜೆ ಮಾಡೋದ್ರ ಜೊತೆಗೆ ಏನೆಲ್ಲ ಸೇರಿಸ್ಕೊಂಡ್ರೆ ಆ ಪರಮಾತ್ಮ ನಮಗೆ ಒಲಿತಾನೆ ಅನ್ನೋದ್ರ ಬಗ್ಗೆ ತಮ್ಮ ವಚನದ ಮುಖಾಂತರ ಸ್ಪಷ್ಟೀಕರಿಸಿದ್ದಾರೆ. ಬನ್ನಿ ಇವಾಗ ಆ ಒಂದು ಅರ್ಥಪೂರ್ಣವಾದ ವಚನವನ್ನು ಕೇಳೋಣ.
ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಹುದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯ ನೊಲ್ಲೆಯಯ್ಯ ನೀನು, ಅರಿವು ಕಣ್ತೆರೆಯದವರಲಿ ಆರತಿಯ ನೊಲ್ಲೆಯಯ್ಯ ನೀನು, ಭಾವಶುದ್ಧವಿಲ್ಲದವರಲಿ ಧೂಪವನೊಲ್ಲೆಯಯ್ಯ ನೀನು, ಪರಿಣಾಮಿಗಳಲ್ಲದವರಲಿ ನೈವೇದ್ಯವನೊಲ್ಲೆಯಯ್ಯ ನೀನು, ತ್ರಿಕರಣ ಶುದ್ಧವಿಲ್ಲದವರಲಿ ತಾಂಬೂಲವನೊಲ್ಲೆಯಯ್ಯ ನೀನು, ಹೃದಯ ಕಮಲ ಅರಳದವರಲಿ ಇರಲೊಲ್ಲೆಯಯ್ಯ ನೀನು. ಎನ್ನಲ್ಲಿ ಏನುಂಟೆಂದು ಕರಸ್ಥಲವ ನಿಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನಯ್ಯ.
ನೋಡಿ, ಈ ವಚನ ಎಷ್ಟು ಚೆನ್ನಾಗಿ ಅರ್ಥಪೂರ್ಣವಾಗಿದೆ ಅಂದರೆ, ದೇವರ ಒಲುಮೆಗೆ ಹೇಗೆ ಆಗುತ್ತೆ, ಆ ದೇವರ ಒಲುಮೆ ಬೇಕು ಅಂತ ಹೇಳಿ ಎಲ್ಲರೂ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಬೇಡ್ಕೊಳ್ತಾರೆ, ದೇವರೇ ನನಗೆ ಅದು ಕೊಡಪ್ಪ, ದೇವರೇ ನನಗೆ ಇದು ಕೊಡಪ್ಪ ಅಂತ, ನಿನ್ನ ಒಲುಮೆ ಬೇಕಪ್ಪ, ನಿನ್ನ ಪ್ರೀತಿ ಬೇಕಪ್ಪ ತಂದೆ, ನಿನ್ನ ಕರುಣೆ ಬೇಕು ನನಗೆ ಅಂತ ಬೇಡ್ಕೊಳ್ತಾರೆ ದೇವರನ್ನ ಎಲ್ಲರೂ. ಅದಕ್ಕಾಗಿ ಲಿಂಗದೇವನಿಗೆ ಮಜ್ಜನ ಮಾಡ್ತಾರೆ, ಪತ್ರೆ ಧರಿಸ್ತಾರೆ, ಗಂಧಾಕ್ಷತೆ ಹಾಕ್ತಾರೆ, ಆರತಿ ಬೆಳಗ್ತಾರೆ, ಏನೇನೋ ಉಪಚಾರಗಳನ್ನ ಮಾಡ್ತಾರೆ ಅಲ್ವಾ ಸ್ನೇಹಿತರೆ. ಆದರೆ ಇಷ್ಟು ಇಷ್ಟರಿಂದಲೇ ಶಿವ ತೃಪ್ತಿ ಆಗ್ತಾನಾ? ಖಂಡಿತ ಇಲ್ಲ. ಆ ಉಪಚಾರಗಳ ಜೊತೆಗೆ ನಮ್ಮಲ್ಲಿ ಸದ್ಗುಣಗಳು ಇರಬೇಕು, ನಿಜವಾದ ಸದ್ಗುಣಗಳು ಇರಬೇಕು. ಅದನ್ನ ಈ ವಚನದ ಮುಖಾಂತರ ಸ್ಪಷ್ಟಪಡಿಸ್ತಾ ಇದ್ದಾರೆ ನಮ್ಮ ಅಕ್ಕನವರು. ಮಜ್ಜನಕ್ಕೆ ಬೇಕಾದರೆ ಕೇವಲ ನೀರು ಮಾತ್ರ ಇದ್ರೆ ಸಾಲದು, ಮಜ್ಜನಕ್ಕೆ ಕೇವಲ ನೀರು ಮಾತ್ರ ಇದ್ರೆ ಸಾಲದು, ನಮ್ಮ ತನು ಕರಗಬೇಕು. ಅಂದ್ರೆ ನಮ್ಮ ಶರೀರದಿಂದ ಕಾಯಕ ಮಾಡಬೇಕು, ಕಾಯಕ ಮಾಡಿ ಶರೀರ ಕೃಶ ಆಗಿರಬೇಕು. ಅಂಥವರಿಂದ ಮಜ್ಜನ ಸ್ವೀಕಾರ ಆಗುತ್ತೆ. ಅಂದರೆ ಕೂತ್ಕೊಂಡು ತಿನ್ನೋದ್ರಿಂದ ಸಾಧ್ಯವಿಲ್ಲ, ನಮ್ಮ ತನು ಸಹ ಅಲ್ಲಿ ಕಾಯಕ ಮಾಡಿರಬೇಕು ಅನ್ನುವಂತಹ ಮಾತನ್ನ ವ್ಯಕ್ತಪಡಿಸ್ತಾರೆ. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು, ಯಾರು ಈ ಶರೀರದಿಂದ ದುಡಿತಾರೋ ಬೆವರು ಸುರಿಸ್ತಾರೋ ಅಂಥವರಿಂದ ಪೂಜೆಯನ್ನು ಸ್ವೀಕಾರ ಮಾಡ್ತಾನೆ ಪರಮಾತ್ಮ.
ಅಷ್ಟೇ ಅಲ್ಲ ರೀ, ಮಜ್ಜನ ಸ್ವೀಕಾರ ಹೇಗೋ ಅದೇ ರೀತಿ ಮನ ಕರಗಬೇಕು. ಅಂದ್ರೆ ಮನಸ್ಸಿನಲ್ಲಿ ದಯಾಭಾವ ಇರಬೇಕು. ಮನ ಪುಷ್ಪ ಅಂದ್ರೆ ಹೂ, ಹೂವನ್ನು ಹಾಕಿದ ತಕ್ಷಣ ಪರಮಾತ್ಮ ಒಲಿಯೋದಿಲ್ಲ. ಅಲ್ಲಿ ದಯಾಭಾವ ಇರಬೇಕು, ಅಂದ್ರೆ ಕರುಣೆ ಇರಬೇಕು. ಅಂಥವರಿಂದ ಮಾತ್ರ ಹೂವನ್ನು ಸ್ವೀಕಾರ ಮಾಡ್ತಾನೆ ಪರಮಾತ್ಮ. ಹೇಗೆ ಬಾಹ್ಯದ ವಸ್ತುಗಳನ್ನು ನೆ ತೆಗೆದುಕೊಂಡು ನಾವು ಪೂಜೆಯನ್ನು ಮಾಡ್ತೇವೋ ಅದೇ ರೀತಿ ಅಂತರಂಗವೂ ಸಹ ನಮಗೆ ಪರಿಪಕ್ವ ಆಗಿರಬೇಕು, ಕರುಣೆ ಇರಬೇಕು, ದಯಾಭಾವ ಇರಬೇಕು. ಇಲ್ಲದೆ ಇದ್ರೆ ಹೂವನ್ನು ಸ್ವೀಕಾರ ಮಾಡೋದಿಲ್ಲ. ನಂತರ ಅದು ಆ ಭಾವನೆ ಇರಬೇಕು, ಅದುಳ ಭಾವನೆ ಇರಬೇಕು. ನಮಗೆ ಅದುಳ ಭಾವನೆ ಇದ್ರೆ ಗಂಧಾಕ್ಷತೆ ಸ್ವೀಕಾರ ಮಾಡ್ತಾನೆ ಪರಮಾತ್ಮ. ಅದುಳ ಗುಣ ಅಂದ್ರೆ ಸಂತೋಷವಾಗಿರ್ಬೇಕು, ಕ್ಷೇಮವಾಗಿರ್ಬೇಕು, ಹೃದಯವಂತಿಕೆ ಇರಬೇಕು. ನಮ್ಮಲ್ಲಿ ಹೃದಯವಂತಿಕೆ ಇರಬೇಕು. ನಮ್ಮಲ್ಲಿ ಅದು ಅದುಳಿಗ ಅಂದ್ರೆ ಹೃದಯವಂತಿಕೆ ಇಲ್ಲದವರಿಂದ ಪರಮಾತ್ಮ ಗಂಧಾಕ್ಷತೆಯನ್ನು ಸ್ವೀಕಾರ ಮಾಡೋದಿಲ್ಲ. ಕೆಲವರಿಗೆ ಹೃದಯವಂತಿಕೆ ಇರೋದಿಲ್ಲ. ಇನ್ನೊಬ್ರು ಚೆನ್ನಾಗಿ ಬೆಳೆದ್ರೆ ಅದನ್ನ ಸ್ವೀಕಾರ ಮಾಡುವಂತಹ ಒಂದು ಹೃದಯವಂತಿಕೆ ಇರೋದಿಲ್ಲ. ದ್ವೇಷ ಮಾಡ್ತಾರೆ, ಅದಕ್ಕೆ ಇಲ್ಲದ ಅಪವಾದ ಮಾಡ್ತಾರೆ, ಇನ್ನೊಬ್ಬರ ಮೇಲೆ ಕರುಣೆ ಇರೋದಿಲ್ಲ. ಇಂತಹ ಎಲ್ಲ ಗುಣಗಳು ಇರ್ತಾವಲ್ಲ, ಬೇರೆಯವರು ಬೆಳೆದ್ರೆ ಬೇರೆಯವರಲ್ಲಿ ಒಳ್ಳೆಯ ಗುಣಗಳು ಇದ್ರೆ ಅದನ್ನ ನೋಡಿ ಸಂತೋಷ ಪಡಬೇಕು. ಇನ್ನ ಸುಜ್ಞಾನ ಉದಯವಾಗುವುದರಿಂದ ಆರತಿಯನ್ನು ನಾವು ಪರಮಾತ್ಮ ಪಡಿತಾನೆ. ನಮ್ಮಲ್ಲಿ ಸುಜ್ಞಾನ ಉದಯವಾಗಬೇಕು, ಇಲ್ಲದಿದ್ದರೆ ಅಜ್ಞಾನ ಇದ್ದರೂ ಸಹ ಆರತಿಯನ್ನು ಸ್ವೀಕಾರ ಮಾಡೋದಿಲ್ಲ. ಆರತಿ ಜ್ಞಾನದ ಸಂಕೇತ, ಬೆಳಕಿನ ಸಂಕೇತ ಅಲ್ವಾ? ಬೆಳಕು ಅಂದ್ರೆ ಜ್ಞಾನ ತಾನೇ. ಆದ್ದರಿಂದ ಅಂತಹ ಸುಜ್ಞಾನದ ಉದಯ ಸಾಧಕನಲ್ಲಿ ಆಗ್ಬೇಕು. ಆವಾಗ ಆತನಿಂದ ಆರತಿಯನ್ನು ಸ್ವೀಕಾರ ಮಾಡ್ತಾರೆ ಪರಮಾತ್ಮ. ಇನ್ನು ಭಾವಶುದ್ಧಿ ಇರಬೇಕು ಅಂದ್ರೆ ಸಾಧಕನಿಗೆ ಭಾವಶುದ್ಧ ಆಗದೆ ಇದ್ರೆ ಧೂಪವನ್ನು ಸ್ವೀಕಾರ ಮಾಡೋದಿಲ್ಲ. ಸುಮ್ಮನೆ ಬೆಳಗ್ತಾ ಇರ್ತಾರೆ ಅಷ್ಟೇ. ಭಾವಶುದ್ಧವಾದ್ದರಿಂದ ಮಾತ್ರ ದೀಪ ಸ್ವೀಕಾರ ಆಗುತ್ತೆ. ಹೀಗೆ ಎಲ್ಲ ಗುಣಗಳನ್ನು ಅಳವಡಿಸಿಕೊಂಡು ಪರಿಣಾಮವಾಗಿ ಅಂಥವರಿಂದ ಮಾತ್ರ ನೈವೇದ್ಯವನ್ನು ಪರಮಾತ್ಮ ಸ್ವೀಕಾರ ಮಾಡ್ತಾನೆ. ಅಂದ್ರೆ ಇವೆಲ್ಲ ಗುಣಗಳು ಯಾವಾಗ ಆಗ್ತಾವೆ, ಅದರ ಪರಿಣಾಮ ನೈವೇದ್ಯ ಸ್ವೀಕಾರ ಆಗುತ್ತೆ. ಇಲ್ಲದೆ ಇದ್ರೆ ನೈವೇದ್ಯನೂ ಕೂಡ ಸ್ವೀಕಾರ ಮಾಡೋದಿಲ್ಲ ಪರಮಾತ್ಮ, ದೂರ ಇಟ್ಟಿರ್ತಾನೆ. ತನು ಮನ ಮಾತು ಈ ದ್ವಿಕರ್ಣಗಳು ಪರಿಶುದ್ಧವಾಗದಿರಿಂದ ತಾಂಬೂಲವನ್ನು ಸಹ ಸ್ವೀಕಾರ ಮಾಡೋದಿಲ್ವಂತೆ. ತನು ಮನ ಮಾತು ಈ ಮೂರೂ ಸಹ ಪರಿಶುದ್ಧವಾಗಿರ್ಬೇಕು. ಹೃದಯ ಕಮಲ ಅರಳಿರಬೇಕು, ಆತ್ಮವಿಶ್ವಾಸ ಆಗಿರ್ಬೇಕು. ಅಂಥವರಲ್ಲಿ ಖಂಡಿತವಾಗಿ ಪರಮಾತ್ಮ ಇರ್ತಾನೆ. ಇಲ್ಲದೆ ಇದ್ರೆ ಅಲ್ಲಿ ಪರಮಾತ್ಮ ಇರೋದಿಲ್ಲ. ನನ್ನಲ್ಲಿ ಯಾವ ಗುಣಗಳು ಇದ್ದಾವೆ ಅಂತ ಭಾವಿಸಿ ನನ್ನ ಕರಸ್ಥಲಕ್ಕೆ ನೀನು ಬಂದು ಕೂತುಕೊಂಡಿದ್ದೀಯಾ, ಹೇಳು ದೇವ ಅಂತ ಚನ್ನಮಲ್ಲಿಕಾರ್ಜುನನಲ್ಲಿ ಅಕ್ಕ ಮಹಾದೇವಿಯವರು ಕೇಳ್ತಾರೆ. ಮಲ್ಲಿಕಾರ್ಜುನ ಎಂಬ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ದರಿಂದ ಇಂತಹ ಸದ್ಗುಣಗಳನ್ನು ನಾವು ಪೂಜೆ ಜೊತೆಗೆ ಅಳವಡಿಸಿಕೊಳ್ಬೇಕು. ನಾವೆಲ್ಲರೂ ಸ್ಪಷ್ಟ ಮಾಡ್ಕೋಬೇಕು ಅಲ್ವೇ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.